ಹಾಗೆ ನೀವು ಎ ಬಗ್ಗೆ ಹೇಳಿದ್ರೆ ಕೇಳ್ಬಿಡ್ತೀನಿ, ಆಮೇಲೆ ಮುಂದೆ ನಿಮ್ಮದು ಚಿತ್ರ ಜೀವನಕ್ಕೆ ಹೋಗೋಣ. ಎ ಸಿನಿಮಾ ಮೊದಲ ಸಲ ನಿಮಗೆ ಅರ್ಥ ಆಯ್ತಾ ಇಲ್ವಾ? ನಿಜ ಹೇಳಿ.
ಖಂಡಿತ ಅರ್ಥ ಆಯಿತು.
ಅರ್ಥ ಆಯ್ತಾ?
ಓ ಖಂಡಿತ ಅರ್ಥ. ಯಾಕಂದರೆ
ಅದು ನಿಜ, ಹಂಗಾರೆ ಬುದ್ಧಿವಂತರು ನಾವಂತೂ. ನಮಗೆ ಫಸ್ಟಿಗೆ ನೋಡಿದಾಗ ಅರ್ಥ ಆಗಿಲ್ಲ, but second time we can understand ಅಂತ ಆಯ್ತು.
ಇಲ್ಲ, ಅದು ಯಾಕೆ
ಸೊ ಉಪೇಂದ್ರ ಅವ್ರ ಸಿನಿಮಾಗಳು ಫಾರ್ ಶೋರ್ ಬುದ್ಧಿವಂತರಿಗೆ ಮಾತ್ರ ಅದು. ಸೊ ನಮಗಂತೂ ಫಸ್ಟಿಗೆ ಅರ್ಥ ಆಗಿರಲಿಲ್ಲ when we were so young at that time, ಹಂಗಾಗಿ ಅರ್ಥ ಮಾಡ್ಕೊಳಕ್ಕಾಗಿರಲಿಲ್ಲ.
I I
ಬಟ್ ಈಗ ನೋಡಿದ್ರು ಅಥವಾ ಈ ಹಿಂದಿನ ವರ್ಷಗಳಲ್ಲಿ ನೋಡಿದಾಗ what a mass masterpiece ಅನ್ಸುತ್ತೆ ಅದು.
it it was a fantastic.
ಓ
My ಇವತ್ತಿಗೂ ಕೂಡ ನಮ್ಮ ಅಕ್ಕಪಕ್ಕದ ಇಂಡಸ್ಟ್ರಿಯವರು ಉಪೇಂದ್ರ ಸರ್ನ ಅಷ್ಟು ಎತ್ತರದಲ್ಲಿಟ್ಟು ಮಾಡಿದ್ರೆ, ಇವ್ರನ್ನ ನೋಡಿ ನಾವು ಇನ್ಸ್ಪೈರ್ ಆದ್ವಿ ಅಂತ ಹೇಳಿದ್ರೆ ನಮಗದು ಯಾವುದೇ ರೀತಿಯಲ್ಲಿ ಅತಿಶಯೋಕ್ತಿ ಅಂತ ಅನ್ಸಲ್ಲ.
ಹ್ಮ್
ಏ ಅಂಥ ಕೆಲಸ ಮಾಡಿದ್ದಾರೆ ನಮ್ಮಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಷ್ಟರಲ್ಲಿ we were exposed to other kind of cinemas ಆಗಿದ್ದರಿಂದ ಎ ಸಿನಿಮಾ ಬಂದಾಗ that was a beautiful change.
ಹ್ಮ್
It was a ಏನು ಹೇಳ್ತಾರೆ, ಒಂಥರ ಕ್ರೇಜಿ ಚೇಂಜ್ ಅದು, crazy change and and successful.
hmm Wonderful.
ಜನ ಕೂಡ ಅದನ್ನು ಒಪ್ಕೊಂಡ್ರು, ಇವರು ದೊಡ್ಡ ಯಶಸ್ಸನ್ನು ಕೊಟ್ಟರು.
ಹ್ಮ್
ಅದು ಅದು ಕೂಡ ಅಷ್ಟೇ, ಸಿನಿಮಾ ಮೇಕಿಂಗಿನ ಫಾರ್ಮುಲಾನೇ ಚೇಂಜ್ ಮಾಡಿದಂಥ ಸಿನಿಮಾ ಅದು.
ಹ್ಮ್ ಡೆಫಿನೆಟ್ಲಿ. ಕಾಲೇಜ್ ಡೇಸಲ್ಲಿ ಇದ್ದಾಗ ಮೈಂಡಲ್ಲಿ ಏನು ಓಡ್ತಾ ಇತ್ತು ಅಂದರೆ ನೆಕ್ಸ್ಟು ಮೂವಿಗೆ ಹೋಗೋದು ಅಂತನಾ ಅಥವಾ ನಿಮ್ಗೆ ಏನಾದ್ರು ಆಗಬೇಕು ಅಂತಿತ್ತಾ? ಡೆಫಿನೆಟ್ಲಿ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದನೇ ಬಂದಿರೋದ್ರಿಂದ ಡೆಫಿನೆಟ್ಲಿ ಹಂಗಿದ್ದೊಂದು ಶೇಡ್ ಇದ್ದೇ ಇರುತ್ತೆ. ಆದರೆ ನಾರ್ಮಲಿ ತಂದೆ ತಾಯಿ, ಒಬ್ಬ ನಾರ್ಮಲ್ ಕುಟುಂಬದ ತಂದೆ ತಾಯಿ ಮಕ್ಕಳು ಅಂತೂ ಮಕ್ಳಿಗೆ ಹೇಳೋದು ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಅದಾಗು ಇದಾಗು ಅಂತ. ಬಟ್ ನಿಮಗೆ ನಾಯಕ ನಟ ಆಗಬೇಕು ಅಂತಿತ್ತ ಅಥವಾ ಫ್ಯಾಮಿಲಿನೂ ಅದನ್ನು ಹೇಳ್ತಾ ಇತ್ತಾ?
ಇಲ್ಲ, ಆ್ಯಕ್ಚುಲಿ ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ತಂದೆ ಹೇಳಿ ಕೇಳಿ ಸ್ಕೂಲ್ ಮೇಷ್ಟ್ರು.
ಹ್ಞೂ
ಸೊ ನಾವು ಸಿನಿಮಾ ಇಂಡಸ್ಟ್ರೀಲಿ ಇದ್ದರೂ ಕೂಡ ಚಲಿಸುವ ಮೋಡ, ಚಿನ್ನಾರಿ ಮುತ್ತ, ಪಂಚಾಕ್ಷರಿ ಗವಾಯಿ ಇದೆಲ್ಲ ಏನೇ ಮಾಡಿದ್ರೂ ಕೂಡ ನಮ್ಮ ತಂದೆ ತುಂಬ ಕ್ಲಿಯರ್ ಆಗಿದ್ದರು, ನೀನು ಓದಬೇಕು, ನೀವ ನೀನು ಚಿನ್ನಾರಿ ಮುತ್ತ ಮಾಡಿದ್ದಾಗಲಿ, ಕೊಟ್ರೇಶಿ ಕನಸು ಆಗಲಿ, ಇವೆಲ್ಲ ಯಾವುದೋ ಒಂದು ಪುಣ್ಯ, ಯಾವುದೋ ಒಂದು ಅದೃಷ್ಟ, ಅವ್ರು ಕರೆದ್ರು ನಿನ್ನ ಕ್ಯಾರೆಕ್ಟರ್ ಮಾಡಿದೆ, ನಿನ್ನ ಫೋಕಸ್ ಬೇರೆ ಇರಬೇಕು ಅಂಥೇಳಿ ನಮ್ಮ ತಲೆಲ್ಲ ತುಂಬಿಸ್ಬಿಟ್ಟಿದ್ರು.
ಹ್ಞೂ
ನಾನು ಫಸ್ಟು ಡಾಕ್ಟ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಭಾಳ ಬುದ್ಧಿ ಇದೆ ನನಗೆ ಅಂತ. ಆ್ಯಕ್ಚುಲಿ ಇಲ್ಲ.
ಡಾಕ್ಟರ್ ಆಗಬೇಕಿತ್ತು.
ಹಾಂ, ನಮ್ಮ ಅಕ್ಕ ಸೈನ್ಸ್ ತೊಗೊಂಡು ಒದ್ದಾಡ್ತಿದ್ದಿದ್ದು ನೋಡ್ಬಿಟ್ಟು ನಾನು ಅಲ್ಲಿ ಡಿಸೈಡ್ ಮಾಡಿದೆ, ನನಗೆ ಸೈನ್ಸ್ ಬೇಡ, ನಾನು ಮೋಸ್ಟ್ಲಿ ಬಿಸ್ನೆಸ್ ಮಾಡ್ತೀನಿ ಅಂತ ಕಾಮರ್ಸ್ ತೊಗೊಂಡೆ. ಕಾಮರ್ಸ್ ತೊಗೊಂಡ್ರೆ ಓ ನನಗೆ ಲೆಕ್ಕ ಹಾಕೋಕ್ಕೂ ಕರೆಕ್ಟ್ ಬರೋದಿಲ್ವಲ್ಲ, ನನಗೆ ಕ್ಯಾಲ್ಕುಲೇಟ್ ಮಾಡ್ಕೋ ಏನು ಮಾಡಲಿ ಇವಾಗ ಅಂತ ಅಂತ ಅನ್ನೋ ಟೈಮಲ್ಲಿ ಆಮೇಲೆ ಡಾನ್ಸು ಗೀನ್ಸು ಅಂತ ಇದ್ವಿ ನಾವು, ಬ್ಯುಸಿ ಇದ್ವಿ ಅದರಲ್ಲಿ. ನನಗೆ ದೊರೆ ಭಗವಾನ್ ಅಂಕಲು ಉದಯ ಟಿ ವಿಲಿ ಒಂದು ಸೀರಿಯಲ್ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಅದಕ್ಕೆ ನಮ್ಮ ಚಿಕ್ಕಪ್ಪ ಗೋವಿಂದರಾಜ್ ಚಿಕ್ಕಪ್ಪ ಅವರೇ ಅದಕ್ಕೆ ಪ್ರೊಡ್ಯೂಸರು. ಅತ್ತಿಗೆ ಅಂತ ಒಂದು ಸೀರಿಯಲ್ಲು.
ಹ್ಮ್ ಹ್ಮ್ ಹ್ಮ್
ಸೊ ಆ ಸೀರಿಯಲ್ ಮಾಡಿ ಮಾಡಬೇಕಾದ್ರೆ ನನಗೆ ಒಂಥರ ಹುಳ ಬಿಟ್ಟಂಗೆ ಆಯಿತು. ನಾನು ನಾನು ಬೇರೆ ಏನೋ ಮಾಡ್ತಿದ್ದೀನಲ್ಲ, ನಾನು ಬಿ ಕಾಮ್ ಮಾಡ್ತಿದ್ದೀನಿ, ಬಟ್ ಇದೆಲ್ಲ ನನಗೆ ನನಗೆ ಬೇರೆ ಏನೋ ಬೇಕು ಅಂತ ಅನ್ನಿಸ್ತಾಯಿತ್ತು. I was very passionate about films.
ಹ್ಮ್ ಹ್ಮ್
ಆವಾಗ ಅದು ಮುಗ್ ನಾನು ಬಿ ಕಾಮ್ ಮುಗಿಸ್ಕೊಂಡು ನಂತರ ನನ್ನ ಚೆನ್ನೈಗೆ ಆ್ಯಕ್ಟಿಂಗ್ ಕೋರ್ಸಿಗೆ ಕಳಿಸಿ ನಮ್ಮ ತಂದೆ.
ಆವಾಗ ಒಂದು ನನಗೆ ಕರೆಕ್ಟಾಗಿ ಫೋಕಸ್ ಸಿಗೋಕ್ಕೆ ಸ್ಟಾರ್ಟ್ ಆಯ್ತು. Oh, this is what I will do, ಇದು ನನಗೆ ಮಾಡೋಕ್ಕೆ ಇಷ್ಟ ನನಗೆ.
ಹ್ಮ್.
ಅದಕ್ಕೆ ನಮಗೆ ಗೊತ್ತಿಲ್ಲದಂಗೆ ನಮ್ಮ ತಂದೆ ನಮಗೆ ತಯಾರಿಗಳು ಕೊಟ್ಬಿಟ್ಟಿದ್ರು. ಹೈಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ಕುಂಗ್ಫು ಕಲಿಸೋದು, ಸಂಗೀತ ಕಲಿಸೋದು, ನಾವು ಕಾಲೇಜಿಗೆ ಬಂದಾಗ ನಾವು ಡಾನ್ಸ್ ಟ್ರೂಪ್ಗಳು ಮಾಡ್ಕೊಂಡಾಗ ಅದನ್ನು ಎನ್ಕರೇಜ್ ಮಾಡೋದು, ಇದೆಲ್ಲ ಎಲ್ಲೋ ಒಂದು ಕಡೆ ಪ್ರಿಪೇರ್ ಆಗಿದ್ವಿ ನಾವು. ಸಿನಿಮಾ ಶೂ ಕೆಲಸ ಮಾಡೋಕ್ಕೆ ಶುರು ಶುರು ಮಾಡಿದ್ಮೇಲೆ ಅದೆಲ್ಲ ಕಂಪ್ಲೀಟ್ ಹೊಸದೇನಲ್ಲ ನಮಗೆ, ಗೊತ್ತಿರೋದನ್ನ ಎಲ್ಲೋ ಒಂದು ಕಡೆ ಎಕ್ಸಿಕ್ಯೂಟ್ ಮಾಡೋವಂಥ ಅವಕಾಶ ಸಿಗ್ತಿದೆ ನಮಗೆ ಅನ್ನೋ ಥರ ಆಗ್ತಿತ್ತು.
ಹ್ಮ್, ಹ್ಮ್, ಹ್ಮ್.